Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶ್ರಾವಣ ಮಾಸ ಅನ್ನೋದು ತುಂಬಾ ಶ್ರೇಯಸ್ಕರವಾಗಿರುತ್ತೆ. ಮುತ್ತೈದೆಯರಿಗೆ ಹೇಳಿ ಮಾಡಿಸಿದಂಥ ವ್ರತಗಳು, ಪೂಜೆಗಳು, ಪುನಸ್ಕಾರಗಳು ನಾವು ಮಾಡ್ಕೊಳ್ಳೋದಕ್ಕೆ, ನಮ್ಮ ಮನೆ ಅಭಿವೃದ್ಧಿ ಆಗೋದಕ್ಕೆ, ನಮ್ಮ ಮನೆಯಲ್ಲಿ ತುಂಬ ನೆಮ್ಮದಿಯಿಂದ ಇರೋದಕ್ಕೆ, ನಮಗೆ ಬರುವಂಥ ಸಮಸ್ಯೆಗಳನ್ನು ದೂರ ಮಾಡುವಂಥ ಶಕ್ತಿ ಈ ತಿಂಗಳಲ್ಲಿ ನಾವು ಮಾಡುವಂಥ ಪೂಜೆ ವ್ರತಗಳಿಗೆ ಇರುತ್ತೆ ಅನ್ನೋದು ಮುತ್ತೈದೆಯರು ಮಾಡಿಕೊಳ್ಳುವಂಥ, ಅದು ಎಕ್ಸ್ಪೆಷಲಿ ಎಲ್ಲ ಹೆಣ್ಮಕ್ಕಳು ಕೂಡ ಪೂಜೆಗಳನ್ನು ಮಾಡಿಕೊಳ್ಳುವಂಥ ಅತ್ಯದ್ಭುತವಾದ ಶಕ್ತಿದಾಯಕವಾದ ಒಂದು ಮಾಸ ಅಂತ ಹೇಳ್ಬಹುದು. ಈ ಮಾಸದಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ಕೆಲಸ ಕೂಡ ಹಾಗೆ ನಾವು ಸ್ನಾನ ಮಾಡುವ ವಿಧಾನ, ಅದಕ್ಕೆ ಹಾಕುವಂಥ ವಸ್ತುಗಳು, ನಾವು ಮನೆಯಲ್ಲಿ ಅಡುಗೆ ಮಾಡುವಂಥ ಯಾವುದೇ ರೀತಿಯ ಪದಾರ್ಥಗಳು, ಇದೆಲ್ಲವೂ ಕೂಡ ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ ಸ್ನೇಹಿತರೆ. ತುಂಬ ಈಸಿಯಾಗಿ ಅಂದ್ಕೊಳ್ತಾರೆ, ನಾವು ಸ್ನಾನ ಮಾಡೋದ್ರಲ್ಲಿ ಏನಿರುತ್ತೆ, ನಾವು ಈ ರೀತಿ ಈ ದಿನಗಳಲ್ಲೇ ಅಡುಗೆ ಮಾಡಿದ್ರೆ ಇದೆಲ್ಲವೂ ಕೂಡ ನಮಗೆ ಫಲವಾಗಿ ಸಿಗುತ್ತಾ ಅನ್ನೋದು ಕೆಲವೊಬ್ಬರ ಡೌಟ್ ಇರುತ್ತೆ. ತಪ್ಪದೆ ನೋಡಿ, ನಾವು ಈ ತಿಥಿ ವಾರಗಳು ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ನಮ್ಮ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವಿ ಅದು ಬಹಳ ಮುಖ್ಯವಾಗಿರುವಂಥದ್ದು. ನಾವು ಏನು ದೊಡ್ಡ ದೊಡ್ಡದಾಗಿ ವ್ರತಗಳನ್ನು ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ. ಕೆಲವೊಂದು ಚೇಂಜಸ್ಸನ್ನು, ಸಣ್ಣ ಪುಟ್ಟ ಬದಲಾವಣೆಗಳನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಆಗುತ್ತೆ. ನಮ್ಮ ಲೈಫಲ್ಲಿ ಕಷ್ಟಗಳ ತೀವ್ರತೆ ಅನ್ನೋದು ಕಡಿಮೆ ಆಗುತ್ತೆ. ಆದರೆ ಕಷ್ಟಗಳನ್ನೇ ನಾವು ತಪ್ಪಿಸ್ಕೊಳ್ತೀವಿ ಅಂತಲ್ಲ ಸ್ನೇಹಿತರೆ, ಬರುವಂಥ ಕಷ್ಟಗಳಿಂದ ನಾವು ಅದನ್ನು ಯಾವ ರೀತಿ ಜಯಿಸಬೇಕು, ಅದನ್ನು ಫೇಸ್ ಮಾಡಬೇಕು, ಇದೆಲ್ಲವೂ ಒಂದು ಶಕ್ತಿಯಾಗಿ ನಮಗೆ ದೇವರ ಒಂದು ರೂಪದಲ್ಲಿ ಆ ಬ್ಲೆಸ್ಸಿಂಗ್ ಅನ್ನೋದು, ಆಶೀರ್ವಾದ ಅನ್ನೋದು ನಮಗೆ ಸಿಗುತ್ತೆ. ಇದನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು? ಶುಕ್ರವಾರದ ದಿನ ಹೆಣ್ಮಕ್ಳು ಮುಖಕ್ಕೆ, ಕೈ ಕಾಲಿಗೆಲ್ಲವೂ ಅರಿಶಿಣ ಹಳದಿಯನ್ನು ಲೇಪನ ಮಾಡಿ ಸ್ನಾನ ಮಾಡೋದ್ರಿಂದ ಆ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಬಹುದು, ಆ ಕಳೆ ಅನ್ನೋದು ಬರುತ್ತೆ ಸ್ನೇಹಿತರೆ. ಆ ರೀತಿ ಮಾಡಿ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ಅರಿಶಿಣ ಅನ್ನೋದು ನಮಗೆ ಗುರುಬಲವನ್ನು ಜಾಸ್ತಿ ಮಾಡುತ್ತೆ. ಗುರುಬಲ ಅನ್ನೋದು ಯಾರಿಗೆ ಜಾಸ್ತಿ ಇರುತ್ತೆ, ವಿದ್ಯಾಭ್ಯಾಸದಿಂದ ಹಿಡಿದು ಬುದ್ಧಿಶಕ್ತಿ, ಆಶೀರ್ವಾದ, ಆರೋಗ್ಯ, ದುಡ್ಡು, ಐಶ್ವರ್ಯ, ಸಂಪತ್ತು ಎಲ್ಲವೂ ಸಿಗುತ್ತೆ. ನೀವು ನೀರಲ್ಲಿ ನೋಡಿ ಓಂ ಶ್ರೀ ನಮಃ, ಓಂ ಶ್ರೀ ನಮಃ ಅಂತಂದ್ಬಿಟ್ಟು ನೀರ ಮೇಲೆ ಬರೆದುಬಿಟ್ಟು ಸ್ನಾನ ಮಾಡಿ. ಈ ಮಂತ್ರ ಅನ್ನೋದು ಲಕ್ಷ್ಮೀ ದೇವಿಯ ತುಂಬಾ ಶಕ್ತಿಶಾಲಿಯಾದಂಥ ಒಂದು ಬೀಜ ಮಂತ್ರ. ನಮಗಿರುವ ದರಿದ್ರವನ್ನು ದೂರ ಮಾಡಿ ದುಡ್ಡು ಕಾಸು ಅನ್ನೋದು ನಮಗೆ ಒದಗಿ ಬರುತ್ತೆ. ಯಾಕಂದರೆ ದುಡ್ಡು ಕಾಸು ಅನ್ನೋದು ನಾವು ಯಾಕೆ ಹೇಳ್ತೀವಿ ಅಂದರೆ, ಮನುಷ್ಯನಿಗೆ ನೆಮ್ಮದಿ ಅನ್ನೋದು ಕೊಡೋದು ದುಡ್ಡು ಅಂತ ಅಲ್ಲ ಸ್ನೇಹಿತರೆ. ಆದರೆ ಎಲ್ಲದಕ್ಕೂ ಕೂಡ ನಮಗೆ ದುಡ್ಡು ಅನ್ನೋದು ಬೇಕಾಗುತ್ತೆ ಅವಶ್ಯಕತೆಗೆ. ಈಗ ಏನೂ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ನೆಮ್ಮದಿ ಹಾಳಾಗುತ್ತೆ. ದುಡ್ಡನ್ನು ಆಕರ್ಷಿಸೋದಕ್ಕೆ ಇದು ತುಂಬ ಒಳ್ಳೆಯದು. ಇನ್ನು ನೀವು ಮನೆಯಲ್ಲಿ ಸ್ನೇಹಿತರೆ, ಈ ಒಂದು ಶ್ರಾವಣ ಮಾಸ ಅಂದ ತಕ್ಷಣ ಪ್ರಸಾದವಾಗಿ ನಾವು ಕಡಲೆಕಾಳನ್ನು, ಕಡಲೆ ಉಸ್ಲಿಯನ್ನು ಮಾಡ್ತೀವಿ. ಅದು ಪ್ರಸಾದದಲ್ಲಿ ತುಂಬಾ ಮುಖ್ಯವಾಗಿ ರಾರಾಜಿಸ್ತಾ ಇರುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಾವು ಕಡಲೆಕಾಳನ್ನು ಈ ಪ್ರಸಾದವಾಗಿ ಇಟ್ಟೇ ಇಡ್ತೀವಿ. ಆರೋಗ್ಯ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಆದರೆ ಇದು ಸ್ವಲ್ಪ ಡೈಜೆಷನ್ ಆಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ತುಂಬಾ ಲೇಟ್ ಆಗುತ್ತೆ ಅನ್ನೋದಕ್ಕೆ ಒಂದು ಮಂದವನ್ನು ಕೊಡುತ್ತೆ ಅನ್ನೋದು ಬಿಟ್ಟರೆ ಇನ್ನು ಎಲ್ಲ ರೀತಿಯಲ್ಲೂ ಕೂಡ ಇದು ಆರೋಗ್ಯದಲ್ಲಿ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಈ ಒಂದು ಕಡಲೆಕಾಳನ್ನು ನಾವು ಪ್ರಸಾದದ ರೂಪದಲ್ಲಿ ತಗೊಳ್ಳೇಬೇಕು. ಗುರುಬಲ ಹೆಚ್ಚಾಗುತ್ತೆ. ಗುರುವಿನಿಗೆ, ಬೃಹಸ್ಪತಿಗೆ ಕಡಲೆಕಾಳನ್ನು ನಾವು ಅರ್ಪಿಸ್ತೀವಲ್ವ, ನವಗ್ರಹಗಳಲ್ಲಿ ಒಂದಾದಂಥ ಬೃಹಸ್ಪತಿ ಗುರು ಅಂತ ಹೇಳ್ತೀವಿ. ಗುರುವಿನ ಬಲ ಹೆಚ್ಚಾಗೋದಕ್ಕೆ ಕಡಲೆಕಾಳನ್ನು ನೀವು ಕಡಲೆಕಾಳಿನ ಪಲ್ಯ, ಕಡಲೆಕಾಳಿನ ಸಾಂಬಾರು, ಕೆಲವೊಂದು ಪದಾರ್ಥಗಳನ್ನು ಇದರಲ್ಲಿ ಮಾಡ್ತಾರೆ. ನಿಮಗೆ ಯಾವುದು ತೋಚುತ್ತೋ ಅದನ್ನು ಆರಾಮಾಗಿ ಮಾಡಬಹುದು. ಶುಕ್ರವಾರದ ದಿನ ಬಹಳ ಮುಖ್ಯವಾಗಿರುತ್ತೆ. ಲಕ್ಷ್ಮೀ ದೇವಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗಬಹುದು. ಇನ್ನು ಆ ದಿನ ಸ್ನೇಹಿತರೆ, ಶುಕ್ರವಾರದ ದಿನ ನಿಮ್ಮ ಅಡುಗೆಯಲ್ಲಿ ಹೀರೆಕಾಯಿಯನ್ನು ನೋಡ್ಕೊಳ್ಳಿ. ಅಂದರೆ ಹೀರೆಕಾಯಿ ಬಜ್ಜಿ ಮಾಡ್ತಾರೆ, ಹೀರೆಕಾಯಿ ಫ್ರೈ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ. ಯಾವುದು ನಿಮಗೆ ಅನುಕೂಲ ಆಗುತ್ತೋ ಅದನ್ನು ನೀವು ಆರಾಮಾಗಿ ಹೀರೆಕಾಯಿಯಿಂದ ಮಾಡಿಕೊಂಡ್ರೆ ಆ ದಿನ ನಿಮ್ಮ ಮನೆಯಲ್ಲಿ ಒಂದು ಅದೃಷ್ಟದ ಬಾಗಿಲು ಅನ್ನೋದು ತೆರೆಯುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ. ಈ ಎಲ್ಲ ರೀತಿಯ ಸ್ನಾನ ಪೂಜೆ ಇದಾದ ಮೇಲೆ ನೀವೇನು ಮಾಡಬೇಕು ಅಂದರೆ, ಬೇವಿನ ಮರದ ಹತ್ರ ಹೋಗ್ಬಿಟ್ಟು ಒಂದು ಲೋಟ ನೀರನ್ನು ನೀವು ಬುಡದಲ್ಲಿ ಹಾಕ್ಬಿಟ್ಟು ಇರುವಂಥ ಆರ್ಥಿಕ ಸಮಸ್ಯೆಗಳನ್ನು ಬಗೆಹರಿಸು ತಾಯಿ, ನಮಗೆ ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು ಅಂತಂದ್ಬಿಟ್ಟು ಕೇಳಿಕೊಂಡು ಆ ನೀರನ್ನು ಹಾಕಿಬಿಟ್ಟು ಆ ದಿನ ಬರೋದ್ರಿಂದ ಇದಕ್ಕೆ ಸಮಯ ಅಂತ ಏನೂ ಇಲ್ಲ. ನಿಮಗೆ ಯಾವ ಸಮಯ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ಮುಟ್ಟಿಬಿಟ್ಟು ನಮಸ್ಕಾರ ಮಾಡಿ ನೀರು ಹಾಕ್ಬಿಟ್ಟು ಬರೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ದಿನ ಶುಕ್ರವಾರ ಅಂದರೆ ಶ್ರಾವಣ ಶುಕ್ರವಾರದ ದಿನ ವೀಳ್ಯದೆಲೆ ಇರುತ್ತಲ್ವ, ಅದರ ಗಿಡವನ್ನು ಯಾರು ಮುಟ್ಟಿ ನಮಸ್ಕಾರ ಮಾಡಿ ಕೇಳ್ಕೊಳ್ತಾರೆ. ಯಾಕಂದರೆ ವೀಳ್ಯದೆಲೆಯಲ್ಲಿ ಮೂರು ದೇವತೆಗಳು ನೆಲೆಸಿರುವಂಥದ್ದು. ಲಕ್ಷ್ಮೀದೇವಿ ಬಂದು ಶ್ರೀಮನ್ನಾರಾಯಣನಿಗೆ ವೀಳ್ಯದೆಲೆಯನ್ನು ಕೊಡ್ತಾಳೆ ಸ್ನೇಹಿತರೆ. ಅದು ಎಷ್ಟು ಒಳ್ಳೆಯದು. ಎಲ್ಲರೂ ಕೂಡ ವೀಳ್ಯದೆಲೆಯನ್ನು ಸೇವನೆ ಮಾಡೋದು ಕೂಡ ನಮಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ಈ ದಿನ ನೀವು ಕಡಲೆಕಾಳಿನಿಂದ ಹಾಗೂ ಹೀರೆಕಾಯಿಯಿಂದ ಏನೆಲ್ಲ ಸಾಧ್ಯ ಆಗುತ್ತೆ ನೋಡಿ, ಆ ಪದಾರ್ಥಗಳನ್ನು ಮಾಡಿ ತಿನ್ನೋದ್ರಿಂದ ಮನೆಯಲ್ಲಿ ಎಲ್ರಿಗೂ ಕೂಡ ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ, ಅಭಿವೃದ್ಧಿ ಅನ್ನೋದಾಗುತ್ತೆ. ಕೆಲವು ಪದಾರ್ಥಗಳನ್ನು ಈ ರೀತಿಯ ದಿನಗಳಲ್ಲಿ ನಾವು ಅಡುಗೆ ಮನೆಯಲ್ಲಿ ಅಡುಗೆಗೆ ಬಳಸ್ಕೊಳ್ಳೋದ್ರಿಂದ ನಮಗೆ ಏನೇ ದೋಷಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಯಾಕಂದರೆ ಈ ದೋಷಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಕೆಲವೊಂದು ಬಾರಿ ಈ ರೀತಿಯ ಒಂದು ಫಾಲೋ ಮಾಡೋದ್ರು ತುಂಬಾ ಒಳ್ಳೆಯದಾಗುತ್ತೆ ನಮಗೆ. ಇದನ್ನು ಯಾರೆಲ್ಲ ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಶುಕ್ರವಾರದ ದಿನ ಅದು ನಮಗೆ ಶ್ರಾವಣ ಮಾಸದಲ್ಲಿ ತುಂಬ ಜನ ನಾನ್ ವೆಜ್ ಎಲ್ಲ ತಿನ್ನೋದಕ್ಕೆ ಹೋಗಬೇಡಿ. ಯಾಕಂದರೆ ಆರೋಗ್ಯ ದೃಷ್ಟಿಯಿಂದ ಕೂಡ ಇದು ತುಂಬಾ ಒಳ್ಳೆಯದು. ಮಳೆಗಾಲದಲ್ಲಿ ಒಂದು ನಾನ್ ವೆಜ್ ರೂಪದಲ್ಲಿ ಯಾವುದೇ ಇರುತ್ತೆ ನೋಡಿ, ಅವುಗಳನ್ನು ಸೇವನೆ ಮಾಡೋದ್ರಿಂದ ಆರೋಗ್ಯ ದೃಷ್ಟಿಯಲ್ಲೂ ಕೂಡ ನಮಗೆ ತುಂಬಾ ವೇರಿಯೇಷನ್ಸ್ ಇರುತ್ತೆ. ಅದಕ್ಕೋಸ್ಕರ ಪೂಜೆ ಪುನಸ್ಕಾರಗಳು ಅನ್ನೋದು ಕೂಡ ನಾವು ಇಟ್ಕೊಂಡಿರ್ತೀವಲ್ವ, ಆ ದಿನಗಳಲ್ಲಿ ನಾವು ತಿನ್ನೋದು ಕೂಡ ತುಂಬಾ ತಪ್ಪಾಗಿಬಿಡುತ್ತೆ. ನೋಡಿಕೊಂಡು ನೀವು ಇವುಗಳನ್ನೆಲ್ಲ ಫಾಲೋ ಮಾಡೋದ್ರಿಂದ ನಮಗೆ ಆರೋಗ್ಯಕ್ಕೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೂ ಮನೆಯಲ್ಲಿ ಹೆಣ್ಮಕ್ಳು ಪೂಜೆ ಪುನಸ್ಕಾರ ವ್ರತಗಳು ಅಂತ ಮಾಡ್ತಾ ಇರ್ತಾರೆ, ಒಂದು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡ್ತಾ ಇರ್ತಾರಲ್ವ, ಅಂತಹ ಸಮಯಗಳಲ್ಲಿ ಇದನ್ನು ನಾವು ಫಾಲೋ ಮಾಡಿದ್ರೆ, ತಿನ್ನದೆ ತುಂಬ ಒಂದು ಶುದ್ಧ ಮನಸ್ಸಿನಿಂದ ನಾವು ದೇವರನ್ನು ಆರಾಧನೆ ಮಾಡಿದ್ರೆ, ದೇವರಿಗೆ ನಾವು ಹತ್ತಿರ ಆದರೆ ಇನ್ನಷ್ಟು ನಮ್ಮ ಸಮಸ್ಯೆಗಳು ದೂರ ಆಗಿ ಮನಸ್ಸಿಗೆ ತುಂಬ ನೆಮ್ಮದಿ ಅನ್ನೋದು ಕೊಡುತ್ತೆ, ಮುದ ಅನ್ನೋದು ನೀಡುತ್ತೆ. ಹಾಗೂ ಆರೋಗ್ಯವಾಗಿ ಕೂಡ ನಾವು ಇರ್ತೀವಿ. ನಾವು ಈ ಪರಿಹಾರಗಳನ್ನು ಈ ರೀತಿ ಒಂದು ಬದಲಾವಣೆಗಳ ಮುಖಾಂತರ ಮಾಡಿಕೊಂಡಾಗ ಸಮಸ್ಯೆಗಳು ಬಗೆಹರಿಯುತ್ತೆ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಮಾಡ್ಕೊಂಡು ನೋಡಿ. ಎಲ್ರಿಗೂ ಧನ್ಯವಾದಗಳು.